ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಹರಿಪುರ ಗ್ರಾಮದ ಸುರೇಶ್ ಹವಳದ್ ಎಂಬುವರ ಜಮೀನಿನಲ್ಲಿ ಇರುವ ಕೊಳವೆ ಬಾವಿಗೆ ಆಡು ಮರಿಯೊಂದು ಬಿದ್ದ ಘಟನೆ ಇಂದು ಮಂಗಳವಾರ ಬೆಳಿಗ್ಗೆ ಸಂಭವಿಸಿದೆ. ಸಿದ್ದಪ್ಪ ಕಂಬಳಿ ಎಂಬುವರಿಗೆ ಸೇರಿದ ಆಡು ಮರಿಯು ಆಕಸ್ಮಿಕವಾಗಿ ಮೂವತ್ತು ಅಡಿ ಆಳದಲ್ಲಿ ತೆರೆದ ಕೊಳವೆ ಬಾವಿಗೆ ಬಿದ್ದಿದೆ. ಘಟನೆಯ ಸುದ್ದಿ ತಿಳಿದು ಸ್ಥಳಕ್ಕೆ ದೌಡಾಯಿಸಿದ ಅಗ್ನಿಶಾಮಕ ಸಿಬ್ಬಂದಿಗಳು ನಿರಂತರವಾಗಿ ಒಂದು ತಾಸಿಗೂ ಅಧಿಕ ಸಮಯ ಹಗ್ಗದ ಸಹಾಯದಿಂದ ಕಾರ್ಯಾಚರಣೆಯನ್ನು ನಡೆಸಿ ಆಡು ಮರಿಯನ್ನ ಮೇಲಕ್ಕೆತ್ತುವ ಮೂಲಕ ರಕ್ಷಿಸಿದ್ದಾರೆ. ಅಗ್ನಿಶಾಮಕ ಸಿಬ್ಬಂದಿಗಳ ಕಾರ್ಯಕ್ಕೆ ಸಾರ್ವಜನಿಕರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಶಿರಹಟ್ಟಿ ಪಟ್ಟಣದ ಅಗ್ನಿಶಾಮಕ ಠಾಣೆಯ ಸಿಬ್ಬಂದಿಗಳು ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ಚಂದ್ರಶೇಖರ್ ಸೋಮಣ್ಣನವರ್.
ಕೈ ಹಿಡ್ಕೊರಿ, ಕೈ ಹಿಡ್ಕೊರಿ. ಹಿಡ್ರಿ, ಕೆಳಗಿಡ್ರಿ, ಕೆಳಗಿಡ್ರಿ, ಕೆಳಗಿಡ್ರಿ.
ಇದ ಇದು ನಿಮ್ಮ ಆಫೀಸ್.
ಏ ಇಲ್ಲಿಡ.
ನೀರ್ ನೀರ್ ತಮ್ಮ ಬಸವ ಲೇ.
ನೀರ್ ಹಾಕೊಳ್ಳಿ ಬ್ಯಾಗ. ಕೆಳಗಿಡ್ರಿ.